ಮೆಂಟ್ಲು ಮುನುಸ್ವಾಮಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಮೆಂಟ್ಲು ಕೇಳಿಸ್ಕೊಪ್ಪ, 20-25 ಸಾವಿರ ಓಟ್ ಲೀಡು Chikkaballapur ಅಸೆಂಬ್ಲಿಯಲ್ಲಿ ಮಿನಿಮಮ್ ನಾನು ತೆಗಿತೀನಿ. ಮೆಂಟ್ಲು ಮುನುಸ್ವಾಮಿ ಅವ್ರಿಗೆ ಟಿಕೆಟ್ ತರೋಕ್ಕೆ ಯೋಗ್ಯತೆ ಇಲ್ಲ. ಮಿಸ್ಟರ್ ಮೆಂಟಲ್ ಸೈಲೆಂಟ್ ಆಗಿರಿ.
ಪ್ರದೀಪ್ ಈಶ್ವರ್ ಕಾರ್ಯವೈಖರಿ, ಬಡವರ ಪರ ಇರುವ ಕಾಳಜಿಯನ್ನ ಮೆಚ್ಚಿ ಚಿಕ್ಕಬಳ್ಳಾಪುರ ತಾಲೂಕಿನ ಅಡವಿಗೊಲ್ಲವಾರಹಳ್ಳಿ ಕಾಲೋನಿಯಲ್ಲಿ ಹಲವಾರು ಜನ ಅನ್ಯ ಪಕ್ಷಗಳನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ನಗಿತಹಳ್ಳಿ ರವಿ, ಅಡವಿಗೊಲ್ಲವಾರಹಳ್ಳಿ ನಾಗರಾಜ್, ಬಾಬಾಜಾನ್ ನಾಯಕತ್ವದಲ್ಲಿ ಊರಿನಲ್ಲಿ ಜಮಾವಣೆಗೊಂಡ ನೂರಾರು ಕಾರ್ಯಕರ್ತರು ಪ್ರದೀಪ್ ಈಶ್ವರ್ರಿಂದ ಕಾಂಗ್ರೆಸ್ ಪಕ್ಷದ ಶಲ್ಯ ಹಾರ ಹಾಕಿಸಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಕಾರ್ಯಕರ್ತರು ಸೇರ್ಪಡೆಗೊಂಡ ನಂತರ ಎ ನ್ಯೂಸ್ನೊಂದಿಗೆ ಮಾತನಾಡಿದ ಪ್ರದೀಪ್ ಈಶ್ವರ್, ಇದೊಂದು ಸ್ಯಾಂಪಲ್ ಅಷ್ಟೇ, ಇನ್ನು ಬೇರೆ ಬೇರೆ ಹಳ್ಳಿಗಳಲ್ಲಿ ಇನ್ನಷ್ಟು ಮುಖಂಡರು ಕಾರ್ಯಕರ್ತರು ಬಿಜೆಪಿ ಜೆಡಿಎಸ್ ತೊರೆದು ನಮ್ಮ ಪಕ್ಷಕ್ಕೆ ಸೇರ್ಪಡೆಗೊಳ್ತಾರೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಕ್ಷಾರಾಮಯ್ಯ ಗೆಲುವು ಖಚಿತ ಅಂತ ಹೇಳಿದ್ರು. ಇದೇ ವೇಳೆ ಕೆ ಸುಧಾಕರ್ ದಲಿತರ ಮನೆಯಲ್ಲಿ ಊಟ ಮಾಡಿದ್ದನ್ನ ಪ್ರಸ್ತಾಪಿಸಿ ಅವರಿಗೆ ಸೋತ ಮೇಲೆ ಬುದ್ಧಿ ಬಂದಿದೆ, ನನ್ನ ನೋಡಿ ದಲಿತರ ಮನೆಗಳಿಗೆ ಹೋಗೋದನ್ನ ಕಲ್ತಿದ್ದಾರೆ, ಅದು ಕೂಡ ನಾಟಕ ಅನ್ನೋದು ಎಲ್ಲರಿಗೂ ಗೊತ್ತಿದೆ ಅಂದ್ರು.
ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಮತ್ತು ಭರ್ಜರಿ ಪ್ರಚಾರ ನಡೀತಾ ಇದೆ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ರಕ್ಷಾ ರಾಮಯ್ಯ ಅವರ ಪರವಾಗಿ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಅಡವಿಗೊಲ್ಲರಹಳ್ಳಿಯಲ್ಲಿ ಸಾಕಷ್ಟು ಜನ ಬೇರೆ ಬೇರೆ ಪಕ್ಷಗಳನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಪ್ರದೀಪ್ ಈಶ್ವರ್ ಅವರ ನೇತೃತ್ವದಲ್ಲಿ ಸೇರ್ಪಡೆ ಆಗಿದ್ದಾರೆ. ಈ ಸಂದರ್ಭದಲ್ಲಿ ಸೇರ್ಪಡೆ ಮಾಡ್ಕೊಳ್ಳಿಕ್ಕೆ ಬಂದಿರತಕ್ಕಂಥ ಶಾಸಕರು ಪ್ರದೀಪ್ ಈಶ್ವರ್ ಅವರು ಇಲ್ಲಿದ್ದಾರೆ. ಅವ್ರನ್ನೀಗ ನಾವು ಮಾತಾಡ್ಸೋಣ ಬನ್ನಿ. ಸರ್, ಈಗ ಏನು ಚುನಾವಣಾ ಪ್ರಚಾರ ಭರಾಟೆ ಜೋರಾಗಿ ನಡೀತಾ ಇದೆ. ನಿನ್ನೆ ತಾನೇ ಅಂಬೇಡ್ಕರ್ ಜಯಂತಿ ಅವರು ನಡೆದಿದೆ. ನಿನ್ನೆ ಬಾಗೇಪಲ್ಲಿಯಲ್ಲಿ ನಿಮ್ಮ ಸುಧಾಕರ್ ಅವರು ದಲಿತರ ಮನೆಯಲ್ಲಿ ಹೋಗಿ ಊಟ ಮಾಡ್ತಾರೆ, ನಾನು ಭೇದ ಭಾವ ಇಲ್ಲ, ಸಮಾನಾಂತರವಾಗಿ ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಮತ ಸೆಳೆಯುವಂಥ ಒಂದು ಹುನ್ನಾರವನ್ನು ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಇದಕ್ಕೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಮೊದಲನೇದಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ, ಇವಾಗಾದರೂ ತಗ್ಗಿ ಬಗ್ಗಿ ನಡೆಯೋದು ಕಲ್ತ್ರಲ್ವಾ ಅಂತ. ಇಷ್ಟು ವರ್ಷ ನೆನಪಾಗಿರಲಿಲ್ಲ ಅವ್ರಿಗೆ. ನಾನು ಇವತ್ತು ದಲಿತ ಸಮುದಾಯದ ಮನೆಗಳಲ್ಲಿ ಚುನಾವಣೆಗಿಂತ ಮುಂಚೆ ಬರೀ ಊಟ ಮಾಡಿದ್ದಲ್ಲ, ನಾನು ಹಳ್ಳಿಗಳಲ್ಲಿ ಮನೆ ಮನೆಗೂ ಹೋಗಿದ್ದೀನಿ, ಮನೆ ಮನೆಗೂ ಕಷ್ಟ ಕೇಳಿದ್ದೀನಿ, ದಲಿತರ ಮಕ್ಕಳನ್ನ ಉಚಿತವಾಗಿ ಎಷ್ಟೋ ಜನ ಮಕ್ಕಳನ್ನ ಓದಿಸ್ತಾ ಇದ್ದೀನಿ. ಇದು ನನ್ನ ಕಾರ್ಯವೈಖರಿ. ಸೊ ನಾನು ಅವರು ಪ್ರಶ್ನಿಸಲ್ಲ. ಸೊ ಇನ್ನಾದರೂ ತಗ್ಗಿ ಬಗ್ಗಿ ನಡೀಲಿ ಅಂತ ಅಟ್ಲೀಸ್ಟ್ ಅದು ಎಲ್ರಿಗೂ ಕೈ ಹಿಡ್ಕೊಳ್ಳೋದು, ಕಾಲಿಗೆ ನಮಸ್ಕಾರ ಹಾಕೋದು. ಈ ವಿಚಾರದಲ್ಲಿ ಸುಧಾಕರ್ ಅವ್ರು ನನಗೆ thanks ಹೇಳ್ಬೇಕು. ಯಾಕೆಂದರೆ ಅವರು ತಂದೆ ಕಲ್ಸೋಕ್ಕಾಗ್ದಿರೋ ಸಂಸ್ಕಾರನ, ಅವ್ರ ಕುಟುಂಬ ಕಲ್ಸೋಕ್ಕಾಗ್ದಿರೋ ಸಂಸ್ಕಾರನ ಇವತ್ತು ಸೋಲು ಅನ್ನೋದು ಅವ್ರು ಕಲಿಸ್ತಲ್ಲ. ಸೊ ಆ ಸೋಲಿಗೆ ಅವ್ರು ಧನ್ಯವಾದ ಹೇಳಬೇಕು.
ಇದೇ ಸಮಯದಲ್ಲಿ ಕೋಲಾರ ಸಂಸದ ಮುನಿಸ್ವಾಮಿಗೆ ಟಾಂಗ್ ಕೊಟ್ಟು, ಅವ ಮುನಿಸ್ವಾಮಿ ಅಲ್ಲ ಮೆಂಟಲ್ ಸ್ವಾಮಿ, ಅದಕ್ಕೆ ಆತನನ್ನೇ ಅವರ ಪಕ್ಷವೇ ಟಿಕೆಟ್ ನೀಡದೆ ದೂರವಿಟ್ಟಿದೆ ಅಂತ ಹೇಳಿದ್ರು.
ಸರ್, ನಿನ್ನೆ ಕಾರ್ಯಕ್ರಮ ಒಂದರಲ್ಲಿ ಕೋಲಾರದ ಸಂಸದರು ಮುನ್ಸ್ವಾಮಿ ಅವರು ಹೇಳ್ತಾರೆ, ನೀವು ರಕ್ಷಾರಾಮಯ್ಯವ್ರಿಗಿಂತ ಒಂದು ಓಟ್ ಜಾಸ್ತಿ ತಗೊಂಡ್ರು ಕೂಡ ನಾನು ನಿವೃತ್ತಿ ತಗೊಳ್ತೀನಿ ಅಂತ ಪ್ರದೀಪ್ ಈಶ್ವರ್ ಅವರು ಹೇಳಿದ್ದಾರೆ. ಅವ್ರು ರೆಡಿ ಆಗಲಿ ರಾಜೀನಾಮೆ ಪತ್ರ ಇಟ್ಕೊಂಡು ಅಂತೇಳಿ ಹೇಳ್ತಾರೆ. ಏನಂತೀರಿ?
ನಾನು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರ ಹೆಸರೇನು ಮೆಂಟಲ್ ಮುನುಸ್ವಾಮಿ ಅಲ್ಲ? ಹಾಂ, ಇಲ್ಲ, ಮೆಂಟ್ಲು ಮುನುಸ್ವಾಮಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಮೆಂಟ್ಲು ಕೇಳಿಸ್ಕೊಪ್ಪ, ನನ್ನ ಸ್ಟೇಟ್ಮೆಂಟ್ ಸರಿಯಾಗಿ ನೋಡಿಲ್ಲ. ಆ ಮೆಂಟ್ಲು ಮುನುಸ್ವಾಮಿ ಅವರೇ, ಚಿಕ್ಕಬಳ್ಳಾಪುರದಲ್ಲಿ Sudhakar ಅವರು ಒಂದೋಟ್ ಲೀಡ್ ತೆಗೆದ್ರೆ ನಾನು ರಾಜಕೀಯ ನಿವೃತ್ತಿ ತೆಗಿತೀನಿ ಅಂತ ಅದೇ ಮಾತು ಮೇಲೆ ನಿಂತ್ಕೊತೀನಿ. ಒಂದೋಟಲ್ಲ, 20-25 ಸಾವಿರ ಓಟ್ ಲೀಡು Chikkaballapur ಅಸೆಂಬ್ಲಿಯಲ್ಲಿ ಮಿನಿಮಮ್ ನಾನು ತೆಗಿತೀನಿ. ಸರಿ, ನಾನು ತೆಗೆದು ತೋರಿಸಿದ್ರೆ ಮೆಂಟಲ್ ಮುನಿಸ್ವಾಮಿಯವರು ಆ ವೈಟ್ ಫೀಲ್ಡಲ್ಲೆಲ್ಲ ನೂರಾರು ಎಕರೆ ಅಕ್ವೈರ್ ಮಾಡ್ಕೊಂಡಿದ್ದಾರಲ್ಲ, ಅದನ್ನು ಪಾಪ ಬಡವ್ರಿಗೆ ವಾಪಸ್ ಕೊಡ್ತಾರಂತ. ಮೆಂಟ್ಲು ಮುನುಸ್ವಾಮಿ ಅವ್ರಿಗೆ ಟಿಕೆಟ್ ತರೋಕ್ಕೆ ಯೋಗ್ಯತೆ ಇಲ್ಲ. ಮಿಸ್ಟರ್ ಮೆಂಟಲ್, ಸೈಲೆಂಟ್ ಆಗಿರಿ. Thank you sir.
Sir, ಹಾಗೇನೆ ಸರ್, ಮತ್ತೊಂದು.
ಇನ್ನು ಈ ವೇಳೆ ಅಂಗರೇಕನಹಳ್ಳಿ ರವಿ, ಮಂಚನಬಲ್ಲೆ ಮಧು, ಡ್ಯಾನ್ಸ್ ಸೀನಾ, ವೆಂಕಟ್, ತಿರುಮಲಪ್ಪ, ಕೃಷ್ಣ, ವಿನಯ್ ಬಂಗಾರಿ ಇತರರು ಹಾಜರಿದ್ದರು. KS Narayanaswamy, enews, Chikkaballapur.